ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ರೀತಿ ನಾವು ನಿರೀಕ್ಷೆಯನ್ನು ಮಾಡಿದ್ದೆವೋ ಅದೇ ರೀತಿಯಾಗಿ ಅರವಿಂದ್ ಕೇಜ್ರಿವಾಲ್ ಅವರ ನಡವಳಿಕೆ ಇದೆ. ನಿಮಗೆ ಗೊತ್ತು, ಮೇ ಹತ್ತನೇ ತಾರೀಕು ಶುಕ್ರವಾರ ಈತನ ಬಿಡುಗಡೆ ಆಗತ್ತೆ ಮುಸ್ಸಂಜೆಯ ಹೊತ್ತಿನಲ್ಲಿ. ಮಾರನೇ ದಿವಸ ಮಧ್ಯಾಹ್ನ ಒಂದು ಗಂಟೆಗೆ ಪತ್ರಿಕಾಗೋಷ್ಠಿ ಮಾಡ್ತೀವಿ ಆಮ್ ಆದ್ಮಿ ಕಾರ್ಯಾಲಯದಲ್ಲಿ ಅಂತ ಹೇಳ್ತಾರೆ. ಯಾವ ಕಾರ್ಯಾಲಯದ ಕುರಿತು ಈಗಾಗಲೇ ದಿಲ್ಲಿಯ ಹೈಕೋರ್ಟಿನಲ್ಲಿ ಪ್ರಕರಣ ಇದೆಯೋ, ಯಾವ ಕಾರ್ಯಾಲಯವನ್ನು ಇವರು ಖಾಲಿ ಮಾಡಿ ಕೊಡಬೇಕಾಗಿದೆಯೋ, ಯಾವ ಕಾರ್ಯಾಲಯ ಸ್ವತಃ ಹೈಕೋರ್ಟಿನ ಆವರಣದಲ್ಲಿದೆ, ಹೈಕೋರ್ಟಿನ ಆಸ್ತಿಯಾಗಿದೆಯೋ ಅದನ್ನು ಅತಿಕ್ರಮಿಸಿರುವಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಯಾರು ನೈತಿಕತೆಯ ಬಗ್ಗೆ ಮಾತಾಡ್ತಾ ಇದ್ದಾರೋ, ಯಾರು ಶಾಸನದ ಬಗ್ಗೆ ಮಾತಾಡ್ತಾ ಇದ್ದಾರೋ, ಯಾರು ಈ ದೇಶದ ಸಂವಿಧಾನದ ಬಗ್ಗೆ ಮಾತಾಡ್ತಾರೋ ಅದನ್ನೇ ಗಾಳಿಗೆ ತೂರಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ಆದರೆ ವಿರೋಧಾಭಾಸ ಅಂದರೆ ಅಂಥದೇ ಒಂದು ಅಕ್ರಮ ಆಕ್ರಮಿಸಿರುವಂಥ ಒಂದು ಕಟ್ಟಡದಲ್ಲಿ ಈ ಮನುಷ್ಯ ತನ್ನ ಪತ್ರಿಕಾಗೋಷ್ಠಿ ಅನ್ನುವಂಥ ಒಂದು ಸಾರ್ವಜನಿಕ ಸಭೆಯನ್ನು ಮಾಡ್ತಾರೆ. ಯಾಕೆ ಇದಕ್ಕೆ ಸಾರ್ವಜನಿಕ ಸಭೆ ಅಂದೆ? ಏಕೆಂದರೆ ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರಿಗಿಂತ ಜಾಸ್ತಿ ಅಲ್ಲಿ ಭೋಪರಾಕ್ ಹೇಳುವಂಥ ಈತನ ವಂದಿ ಮಾಗಧರಿದ್ರು, ಈತನ ಕಾರ್ಯಕರ್ತರಿದ್ರು, ಈತನ ಪದಾಧಿಕಾರಿಗಳಿದ್ರು. ಅವರೆಲ್ಲ ಅರವಿಂದ್ ಕೇಜ್ರಿವಾಲ್ ಏನೋ ದೊಡ್ಡದಾದಂಥ ಸಾಧನೆಯನ್ನು ಮಾಡಿ ಹೊರಗಡೆ ಬಂದಿದ್ದಾರೆ ಅನ್ನುವಂಥ ಭ್ರಮೆಯಲ್ಲಿದ್ದರು. ಹೊರಗಡೆ ಬಂದಿದ್ದು ಕೇವಲ ಒಂದನೇ ತಾರೀಕುವರೆಗೂ ಮಾತ್ರ. ಇದು ಯಾರೂ ಅರ್ಥ ಮಾಡಿಕೊಳ್ಳಾರ್ದಂಥ ರಾಜಕಾರಣದ ಸ್ಥಿತಿ ಇದು. ಈತ ಬಂದಿದ್ದು ಜಾಮೀನಿನ ಮೇಲೆ ಅಲ್ಲ, ಈತ ಬಂದಿದ್ದು ಮಧ್ಯಂತರ ಜಾಮೀನಿನಿಂದ. ಈತ ಏನೇ ಲಗಾಟಿ ಹೊಡೆದ್ರು ಎರಡನೇ ತಾರೀಕು ಮತ್ತೆ ಈತ ತಿಹಾರ್ ಜೈಲಿಗೆ ಹೋಗಬೇಕಾಗತ್ತೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ಇರುವಂಥ ಜನ, ಇದು ಭಾರೀ ದೊಡ್ಡದಾದಂಥ ನಮ್ಮ ಯಶಸ್ಸು, ಅರವಿಂದ್ ಕೇಜ್ರಿವಾಲ್ ಅವರ ಗೆಲುವು, ಈ ಬಾರಿಯ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ದೊಡ್ಡದಾದಂಥ ಮನ್ವಂತರ ಆಗ್ಬಿಡ್ತು ಈ ದೇಶದಲ್ಲಿ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಬಿಂಬಿಸ್ತಾ ಇದ್ದದ್ದನ್ನು ನೋಡಿದರೆ ಈ ದೇಶದಲ್ಲಿ ಎಷ್ಟು ಭ್ರಮಾಧೀನ ವ್ಯಕ್ತಿ ಇದ್ದಾರೆ ಅಂತ ನನಗನ್ಸಿದ್ದು. ಅರವಿಂದ್ ಕೇಜ್ರಿವಾಲ್ ಎದ್ದು ನಿಲ್ತಾರೆ, ನಸು ನಗುತ್ತಾರೆ, ಅವರ ನಗುವಿನಲ್ಲಿ ಯುದ್ಧೋತ್ಸಾಹ ಕಾಣುತ್ತೆ. ಮಜಾ ನೋಡಿ, ಎಲ್ಲಿಯೂ ಈ ದೇಶದ ಯಾವುದೇ ರಾಜ್ಯಗಳಲ್ಲಿಯೂ ಕೂಡ ಈತನ ಅಭ್ಯರ್ಥಿಗಳಿಲ್ಲ. ದಿಲ್ಲಿ, ಪಂಜಾಬ್, ಹರಿಯಾಣ ಬಿಟ್ಟರೆ ಗುಜರಾತ್ ಚುನಾವಣೆ ಮುಗಿದು ಹೋಗಿದೆ. ಇರೋದು ಮೂರು ರಾಜ್ಯಗಳಲ್ಲಿ ಕೈಗೆಣಸುವಷ್ಟು ಎಂಕಾನಾಣ ನೋಣ ಸೀನಾ ಅಂತೇಳಿ ಇರುವಂಥ ನಾಲ್ಕು ಜನ ಕ್ಯಾಂಡಿಡೇಟು. ಅದನ್ನೇ ಇಟ್ಕೊಂಡು ಈ ಮನುಷ್ಯ ನಮ್ಮದು ರಾಷ್ಟ್ರೀಯ ಪಕ್ಷ ಅಂತ ಬೀಗ್ತಾರೆ. ಅದನ್ನೇ ಇಟ್ಕೊಂಡು ಇವರು ನರೇಂದ್ರ ಮೋದಿಗೆ ನಾನು ಸರಿಸಮಾನ ಅಂತ ತನಗೆ ತಾನೇ ಭ್ರಮಿಸ್ತಾರೆ ಮತ್ತು ಇತರರಿಗೂ ಆ ಭ್ರಮೆಯನ್ನು ಹಂಚುವ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಭಾಷಣದಲ್ಲಿ ಏನು ಹೇಳಿದರು ಅರವಿಂದ್ ಕೇಜ್ರಿವಾಲ್? ಅರವಿಂದ್ ಕೇಜ್ರಿವಾಲ್ ಹೇಳಿದ್ ಕೇಳಿಬಿಟ್ರೆ ನೀವು ಎಲ್ಲಿಂದ ನಗಬೇಕು ನಿಮಗೂ ಅರ್ಥ ಆಗೋದಿಲ್ಲ. ಅವ್ರು ಮೊದಲು ಹೇಳ್ತಾರೆ, ಮೊದಲನೇದಾಗಿ ನನಗಾಗಿ ನೀವು ಇಲ್ಲಿ ಎಷ್ಟೆಲ್ಲ ಜನ ಸೇರಿ ಇಷ್ಟು ದಿವಸ ನನಗಾಗಿ ತಪಸ್ಗೈದದ್ದಕ್ಕೆ ನಾನು ನಿಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅಂತ ಹೇಳ್ತಾರೆ. ಇವರೆಲ್ಲ ತಪಸ್ಸು ಮಾಡಿದಾರಂತೆ, ಅದಕ್ಕೆ ಇವ್ರು ಹೊರಗಡೆ ಬಂದಿದ್ದಾರೆ, ಅದಕ್ಕೆ ಇವರು ಅಭಿನಂದನೆಯನ್ನು ಹೇಳ್ತಾರಂತೆ. ಅದಾದಮೇಲೆ ವಿಷಯವನ್ನು ಶುರು ಮಾಡ್ತಾರೆ. ಏನಂತ ವಿಷಯ ಶುರು ಮಾಡ್ತಾರೆ? ಯಾರು ನರೇಂದ್ರ ಮೋದಿಯವರ ಬಳಿ ಹೋಗ್ತಾರೋ ಅವರು ನನ್ನ ಬಳಿಯೂ ಬಂದಿರ್ತಾರೆ.
NarendraModi ಬಳಿ ಹೋದವರು ಯಾರಿದ್ದಾರೆ, ಅವರು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ NarendraModi ಮೊದಲು ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡ್ತಾರಂತೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಬಗ್ಗೆ NarendraModi ಅವರು ಯಾರೇ ಅರವಿಂದ್ ಕೇಜ್ರಿವಾಲ್ ಕಡೆಯವರು ಹೋದಾಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾತಾಡ್ತಾರಂತೆ. ಅದಾದ ಮೇಲೆ NarendraModi ಹೇಳ್ತಾರಂತೆ, ಈ ದೇಶದಲ್ಲಿ ಪರ್ಯಾಯ ವ್ಯವಸ್ಥೆ ಅಂತ ಯಾವುದಾದ್ರೂ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ಈ ದೇಶದ ರಾಷ್ಟ್ರ ರಾಜಕಾರಣವನ್ನು ಯಾರಾದರೂ ಬದಲಿಸಬಲ್ಲಂಥ ವ್ಯಕ್ತಿ ಯಾರಾದರೂ ಆಗಿದ್ದರೆ ಅದು ಅರವಿಂದ್ ಕೇಜ್ರಿವಾಲ್ ಅಂತ ಹೇಳ್ತಾರಂತೆ. ಹಾಗಂತ ಇವ್ರಿಗೆ ಹೇಳಿದ್ದು ಯಾರು? ಇವ್ರಿಗೆ ಹೇಳಿದ್ದು ಯಾರಂದ್ರೆ, ಯಾರು ಇವರ ಬಳಿ ಬರ್ತಾರೋ, ಯಾರು NarendraModi ಅವರ ಬಳಿ ಹೋಗಿ ಇವರ ಹತ್ರ ಬಂದಿರ್ತಾರೋ ಅವರೆಲ್ಲ ಈ ರೀತಿ ವರದಿ ವಾ ಒಪ್ಪಿಸ್ತಾರಂತೆ ಇವರೆದುರಿಗೆ. ಒಂದೋ ಹಾಗೆ ಹೋಗಿ ಬಂದವರು ಸುಳ್ಳು ಹೇಳಿರ್ತಾರೆ, ಅದನ್ನು ಈತ ನಂಬ್ಕೊಂಡಿರ್ತಾರೆ, ಅದು ಸಾಧ್ಯ ಇಲ್ಲ. ಎರಡನೇದು, ಈತ ಈ ರೀತಿ ಕತೆ ಕಟ್ಟುವ ಮೂಲಕ ಶಂಖದಿಂದ ತೀರ್ಥ ಬಂದಿದೆ ಅಂತ NarendraModi ಅವರು ನನ್ನನ್ನು ಓಚ್ ಮಾಡಿದ್ದಾರೆ, ನಾನು ಅವರ ಸರಿಸಮಾನ, ನಾನು ಈ ದೇಶದ ರಾಷ್ಟ್ರ ರಾಜಕಾರಣದಲ್ಲಿ ಪ್ರಧಾನಿಯಾಗಬಲ್ಲಂಥ ಅಭ್ಯರ್ಥಿ ಅಂತ ಬಿಂಬಿಸುವಂಥ ಪ್ರಯತ್ನವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾರೆ. ನೋಡಿ, ಸುಳ್ಳು ಹೇಳೋದಕ್ಕೂ ಒಂದು ಇತಿ ಮಿತಿ ಅಂತ ಇರ್ತವೆ ಮನುಷ್ಯನಿಗೆ. ಸುಳ್ಳು ಹೇಳುವುದರಲ್ಲಿ ನಿಸ್ಸೀಮರಲ್ಲಿ ನಿಸ್ಸೀಮ ಈ ಮನುಷ್ಯ. ಇದರ ಮುಂದುವರೆದ ಭಾಗವನ್ನು ಕೇಳಬೇಕು. ಒಂದು ಭವಿಷ್ಯವನ್ನು ನುಡಿತಾರೆ ಅವರು. ಏನಂತ? NarendraModi ಅವರು ಇಲ್ಲಿಯವರೆಗೂ ಯಾರನ್ನು ಜೊತೆಯಲ್ಲಿ ಇಟ್ಕೊಂಡಿಲ್ಲ. ಇನ್ನು ಎರಡು ತಿಂಗಳಲ್ಲಿ YogiAdityanath ಅವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸ್ತಾರೆ. ಎಂಥ ಮಾತ್ರಿ ಅಲ್ಲರಿ! ಇಡೀ ದೇಶದ ಎಲ್ಲ ರಾಜ್ಯಗಳ ಚುನಾವಣೆಯ ಪ್ರಭಾರಿಯಾಗಿ NarendraModi ಹೊರಹೊಮ್ಮಿದ್ದಾರೆ, ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶವನ್ನು ಸಂಪೂರ್ಣವಾಗಿ ಯೋಗಿ ಆದಿತ್ಯನಾಥ್ಗೆ ಬಿಟ್ಟುಕೊಟ್ಟಿದ್ದಾರೆ. ಏಕೆಂದರೆ YogiAdityanath ಚಹರೆ ಒಂದೇ ಸಾಕು ಅಲ್ಲಿಯ ಚುನಾವಣೆಗೆ, ಯಾವ NarendraModiಯೂ ಬೇಕಾಗಿಲ್ಲ, ಯಾವ ಅಮಿತ್ ಶಾನೂ ಬೇಕಾಗಿಲ್ಲ ಅಂತ ಸ್ವತಃ NarendraModiಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಸ್ವತಃ ಅವರ ಹೆಗಲ ಮೇಲೆ ಭಾರವನ್ನು ಹೇರಿ ಇಡೀ ಎಂಬತ್ತಕ್ಕೆ ಎಂಬತ್ತು ಕ್ಷೇತ್ರಗಳನ್ನು ನೀವು ತೆಗೆದುಕೊಂಡ್ಬರ್ಬೇಕು ಅಂತ ಅವರ ಮೇಲೆ ಒಂದು ಜವಾಬ್ದಾರಿಯನ್ನು ಕೊಡಲಾಗಿದೆ. ಆ ನಂಬಿಕೆ ಕೂಡ NarendraModi ಅವರಿಗಿದೆ. ಇದೇ ರೀತಿಯ ನರೇಟಿವನ್ನು ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆ ಇತ್ತಲ್ಲ ಉತ್ತರ ಪ್ರದೇಶದ, ಆ ಸಂದರ್ಭದಲ್ಲಿ ಇದೇ ರೀತಿಯಾದಂಥ ನರೇಟಿವನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಇಡೀ ದೇಶದ ಎಲ್ಲ ವಿಪಕ್ಷಗಳು ಮಾಡಿದವು ಮತ್ತು ಎಡಚಾರ ಮಾಡಿದ್ರು. ಏನಂತ? NarendraModiಗೂ ಯೋಗಿ ಆದಿತ್ಯನಾಥ್ಗೂ ಆಗ್ತಾ ಇಲ್ಲ, ಒಬ್ರಿಗೊಬ್ಬರು ಸರಿಯಿಲ್ಲ, ಈ ಬಾರಿ ಚುನಾವಣೆ ಆದಮೇಲೆ YogiAdityanath ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಿಲ್ಲ. ಈ ರೀತಿ ಬೆಳಗ್ಗೆ ಯಾವ ಟ್ವಿಟರ್ ಹ್ಯಾಂಡ್ಲಲ್ಲಿ ಯಾರು ನೋಡಿದ್ರು ಇದೇ ಮೆಸೇಜ್ ಹಾಕೋರು. ಸ್ವತಃ YogiAdityanath ಕಂಗಾಲಾಗ್ಬಿಡ್ಬೇಕು ಏನಿದು ಅಂತ, ಸ್ವತಃ NarendraModi ಕಂಗಾಲಾಗ್ಬಿಡ್ಬೇಕು, ಇದೇನಿದು ನನ್ನ ಮತ್ತು YogiAdityanath ಮಧ್ಯೆ ಭಿನ್ನಾಭಿಪ್ರಾಯ ಇದೆಯಾ, ಭಿನ್ನಮತ ಇದೆಯಾ ಅಂತ. ಆ ರೀತಿ ಪ್ರಖರವಾದಂಥ ನರೇಟಿವನ್ನು ಸೃಷ್ಟಿ ಮಾಡಿದರು. ಸುಳ್ಳು ಎಳ್ಳು ಎಷ್ಟು ಬೇಗ ವ್ಯಾಪಿಸತ್ತೆ ಅಂದರೆ ಸತ್ಯ ಕೂಡ ತಲೆ ತಗ್ಸತ್ತಂತ ಅದ್ರ ಮುಂದೆ. ಆ ರೀತಿ ಇವರು ಆ ರೀತಿ ನರೇಟಿವ್ ಸೃಷ್ಟಿ ಮಾಡಿದ್ರು. NarendraModi ಅದಕ್ಕೊಂದು ಪ್ರಹಾರ ಮಾಡ್ತಾರೆ, ಅದಕ್ಕೊಂದು ಕೌಂಟ್ರ್ ಕೊಡ್ತಾರೆ. ಏನಂದರೆ, NarendraModi YogiAdityanath ಹೆಗಲ ಮೇಲೆ ಕೈ ಹಾಕ್ಕೊಂಡು ಒಂದು ಕಾರಿಡಾರಲ್ಲಿ ವಾಕಿಂಗ್ ಹೋಗ್ತಾರೆ, ಅದರ ಫೋಟೋ ಎಲ್ಲ ಕಡೆ ಪ್ರತಿ ಪ್ರತಿಧ್ವನಿಸ್ತವೆ. ಅದಾದಮೇಲೆ ಆ ವಿಷಯ ಬಿದ್ದು ಹೋಗುತ್ತೆ. ಅದಾದಮೇಲೆ ಈ ವಿಷಯ ಬಂದದ್ದು ಈಗಲೇ ಅರವಿಂದ್ ಕೇಜ್ರಿವಾಲ್ ಬಾಯಲ್ಲಿ ಇವರು ನುಡಿದಂಥ ಭಾಷೆ ಭವಿಷ್ಯ.
NarendraModi ಯಾರನ್ನೂ ಸಹಿಸುವುದಿಲ್ಲ, ನೀವು ಯಾರನ್ನು ಬೇಕಾದ್ರೂ ನೋಡಿ, ಅವರೆಲ್ಲರನ್ನೂ ತುಳಿತಾರೆ. ನನ್ನನ್ನು ಹೇಗೆ ತುಳಿತಾ ಇದ್ದಾರೋ ಹಾಗೆ ಇಡೀ ಅವ್ರ ಪಕ್ಷದಲ್ಲೇ ತುಳಿದಿದ್ದಾರೆ. ಎತ್ತಿ ಕಟ್ಟುವ ಕೆಲಸ ಅಂದರೆ ಇದು. ಎತ್ತಿ ಕಟ್ಟುವ ಕೆಲಸ ಅಂತಂದರೆ ಬೇರೆ ಯಾವುದೂ ಅಲ್ಲ, ಇದೆ. ನೋಡಿ, ಇವರು ಅಡ್ವಾಣಿ ಅಂತ ಅಡ್ವಾಣಿನ ಮೂಲೆಗುಂಪು ಮಾಡಿದರು, ಮಧ್ಯಪ್ರದೇಶ ಚು ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಿದರು, ಯಾರು ಕೆಲಸ ಮಾಡಿದ್ರು ಅಂಥವ್ರನ್ನೇ ಬದಲಾವಣೆ ಮಾಡಿದರು. ಅಷ್ಟಲ್ಲದೆ ತನ್ನ ಪಕ್ಷದವ್ರನ್ನೇ ಈ ರೀತಿ ಮೂಲೆಗುಂಪು ಮಾಡೋದಲ್ಲದೆ ರಾಜಕೀಯವಾಗಿ ಎಲ್ಲರನ್ನೂ ಕೂಡ ತಮ್ಮ ಶಕ್ತಿ, ತಮ್ಮ ಎಲ್ಲ ತನಿಖಾ ಸಂಸ್ಥೆಗಳನ್ನ ಬಳಸಿ ಅವರನ್ನು ಕೂಡ ಮೂಲೆಗುಂಪು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಉದಾಹರಣೆಗೆ ನಾನೇ ಎದುರುಗಡೆ ಇದ್ದೀನಿ ಅಂದರೆ, ಆಮೇಲೆ ಅದು ಮುಂದುವರೆದು ಹೇಳ್ತಾರೆ, ನಮ್ಮದೊಂದು ಸಣ್ಣ ಪಕ್ಷ, ನಮ್ಮದು ಹತ್ತು ಹನ್ನೊಂದು ವರ್ಷಗಳ ಇತಿಹಾಸ ಇರುವಂಥ ಪಕ್ಷ. ಆದರೆ NarendraModi ಹೇಗೆ ಪರಿಭಾವಿಸಿದ್ದಾರೆ ಅಂದರೆ, ನನ್ನನ್ನು ಯಾರಾದರೂ ಹೊಡೆಯಲಿಕ್ಕೆ ಸಾಧ್ಯ ಇದ್ದರೆ, ನನ್ನ ಸರಿಸಮನಾಗಿ ಯಾರಾದರೂ ಎದುರುಗಡೆ ಯಾರಾದರೂ ಇದ್ದರೆ, ಸವಾಲು ಹಾಕೋರಿದ್ರೆ ಅದು ArvindKejriwal ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ನನ್ನನ್ನು ಮುಗಿಸುವಂಥ ಪ್ರಯತ್ನವನ್ನು ಇವರು ಮಾಡ್ತಾ ಇದ್ದಾರೆ. ಆದರೆ ಈ ದೇಶದ ಜನ ನನಗೆ ಆಶೀರ್ವಾದ ಮಾಡಬೇಕು. ಯಾರು ಆಶೀರ್ವಾದ ಮಾಡಬೇಕು? ನೂರ ನಲವತ್ತು ಕೋಟಿ ಜನ ನನಗೆ ಆಶೀರ್ವಾದ ಮಾಡಬೇಕು. ಅಲ್ಲ ರೀ, ಇರೋದೊಂದು ಗ್ಲೋರಿಫೈಡ್ ಕಾರ್ಪೊರೇಷನ್ ದಿಲ್ಲಿ ಅನ್ನೋದು ಅರೆಶಾಸಿತ ಪ್ರದೇಶ, ಅದು ಸಂಪೂರ್ಣವಾದ ಅಧಿಕಾರ ಇವರಿಗಿಲ್ಲ, ಕೇಂದ್ರಾಡಳಿತದಕ್ಕಿಂತ ಕಡಿಮೆ ಶಕ್ತಿ ಇರುವಂಥದ್ದು. ಸ್ವತಃ ಜವಾಹರ್ಲಾಲ್ ನೆಹರು ಅವರು ಇದರ ರಾಜ್ಯಸ್ಥಾನವನ್ನು ಕಿತ್ತು ಹೋಗದಂಥ ರಾಜ್ಯ ಅದು. ಲಾ ಆ್ಯಂಡ್ ಆರ್ಡರ್ ಇವ್ರ ಕೈಯಲ್ಲಿಲ್ಲ, ಭೂಮಿ ಇವ್ರ ಕೈಯಲ್ಲಿಲ್ಲ, ಏನೂ ಇಲ್ಲ ಇವರಿಗೆ. ಎಲ್ಲ ಲೆಫ್ಟಿನೆಂಟ್ ಗವರ್ನರ್ ಕೇಳಿ ಕೆಲಸ ಮಾಡಬೇಕು. ಅಂಥ ವ್ಯಕ್ತಿ ಹೇಳ್ತಾರೆ, ನನಗೆ ನೂರ ನಲವತ್ತು ಕೋಟಿ ಜನ ಆಶೀರ್ವಾದ ಮಾಡಬೇಕು. ಯಾವುದಕ್ಕೆ? ಈತ ರಾಜಕೀಯವಾಗಿ ಬೆಳೀಲಿಕ್ಕೆ ಇಡೀ ದೇಶದ ಜನ ಇವನಿಗೆ ಆಶೀರ್ವಾದ ಮಾಡಬೇಕಂತೆ. ಅಂದರೆ ನಾನು ಪ್ರಧಾನಮಂತ್ರಿ ಅಭ್ಯರ್ಥಿ, ನನಗೆ ನೂರ ನಲವತ್ತು ಕೋಟಿ ಜನರ ಆಶೀರ್ವಾದ ಬೇಕಾಗಿದೆ ಅಂತ. ಅಂದರೆ ಈತ ಈ ತನ್ನ ಈ ಕಾಲಘಟ್ಟ ಇದೆಯಲ್ಲ ಒಂದನೇ ತಾರೀಕುವರೆಗೂ, ಈ ಇಪ್ಪತ್ತೊಂದು ದಿನಗಳಲ್ಲಿ ಎಷ್ಟು ಸುಳ್ಳುಗಳನ್ನು ಈ ಮನುಷ್ಯ ಹಂಚಬಲ್ಲ ಅನ್ನೋದನ್ನು ನೋಡ್ಬೇಕು. ಇದಾದ ಮೇಲೆ ಇನ್ನೊಂದು ಸುಳ್ಳನ್ನು ಹೇಳ್ತಾರೆ, ಅದನ್ನು ಕೇಳಿಸ್ಕೋಬೇಕು ನೀವು. ಭಾಳ ಮುಖ್ಯವಾದದ್ದು, ಭಾಳ ಸುದೀರ್ಘವಾದಂಥದ್ದು, ಅಷ್ಟು ಹೇಳಲಿಕ್ಕಾಗಲ್ಲ ನನಗೆ. ಎಷ್ಟು ಕ್ಲುಪ್ತವಾಗಿ ಹೇಳಲಿಕ್ಕೆ ಸಾಧ್ಯವೋ ಅಷ್ಟು ಕ್ಲುಪ್ತವಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ. ನೀವು ಯಾರ್ಯಾರು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ತಾ ಇದ್ರು, ನೀವು ಯಾರು ನರೇಂದ್ರ ಮೋದಿಗೆ ಮತ ಹಾಕ್ತಾ ಇಲ್ಲ, NarendraModi ಎಲ್ಲ ಕಡೆ ಹಾಕ್ತಾ ಇದ್ದಾರೆ, ನನಗೆ ಮತ ಹಾಕಿ, ನನಗೆ ಮತ ಹಾಕಿ, ಕ್ಯಾಂಡಿಡೇಟಿಗೆ ಮತ ಹಾಕಬೇಡಿ, ಅಭ್ಯರ್ಥಿಗೆ ಮತ ಹಾಕಬೇಡಿ ಅಂತ ಹೇಳ್ತಾ ಇದ್ರಿ. ಆದರೆ ನೀವು ನರೇಂದ್ರ ಮೋದಿಗೆ ಮತ ಹಾಕ್ತಾ ಇಲ್ಲ, ನೀವು ಮತ ಹಾಕ್ತಾ ಇರೋದು AmitShahಗೆ. ಯಾಕೆ ಅಂತ ನಿಮ್ಗೆ ಅಚ್ಚರಿ ಆಗ್ಬಿಡುತ್ತೆ. ಅದಕ್ಕೆ ಅವರು ಅದಕ್ಕೆ ಉತ್ತರ ಹೇಳ್ತಾರೆ, ಸ್ವತಃ ಭಾರತೀಯ ಜನತಾ ಪಕ್ಷದವರು ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಈ ದೇಶದ ನೂರ ನಲವತ್ತು ಕೋಟಿ ಜನ ಯೋಚನೆ ಮಾಡಿಲ್ಲ. ಆದರೆ ArvindKejriwal ಅಷ್ಟು ಸುದೀರ್ಘವಾಗಿ ಯೋಚನೆ ಮಾಡಿದ್ದಾರೆ, ಅಷ್ಟು ಆಳವಾಗಿ ಯೋಚನೆ ಮಾಡಿದ್ದಾರೆ. ಅದೇನೆಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಪ್ಪತ್ತೈದು ವರ್ಷ ಆಗತ್ತೆ ನರೇಂದ್ರ ಮೋದಿಗೆ, ಅವರು ಅಧಿಕಾರವನ್ನು ಬಿಟ್ಟು ಕೊಡಲೇಬೇಕು. ಏನು ರೂಲ್ಸ್ ಇದೇನ್ರಿ? ಏನು ಇವರಪ್ಪ ಬಂದು ರೂಲ್ಸ್ ಬರೆದಿದ್ದಾರ? ನಮ್ಮ ಅನುಕೂಲಕ್ಕೆ ಯಾವ ವ್ಯಕ್ತಿ ಸಮರ್ಥನೆ ಇರೋದಿಲ್ವೋ, ಯಾವ ವ್ಯಕ್ತಿ ಕಡೆ ಕೆಲಸ ಮಾಡಲಿಕ್ಕಾಗೋದಿಲ್ಲ ಅಂಥವ್ರು ರಿಟೈರ್ ಆಗಬೇಕು ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ಬರೆದಂಥದ್ದು. ಎಪ್ಪತ್ತೈದು ವರ್ಷಗಳಾದಮೇಲೆ ರಾಜಕಾರಣದಲ್ಲಿ ಮುಂದುವರಿಬಾರ್ದು, ನಿವೃತ್ತಿ ಆಗಬೇಕು ಅನ್ನುವಂಥದ್ದು ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಅಘೋಷಿತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ವ್ಯವಸ್ಥೆಗೂ ಒಂದು ಅಪವಾದ ಅಂತ ಇರುತ್ತೆ. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಅದು ಕಾಣೋದಿಲ್ಲ. ಅವ್ರು ಹೇಳ್ತಾರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಇನ್ನೊಂದು ವರ್ಷ ಕಾಲಕ್ಕೆ NarendraModi ಅವರು ಅಧಿಕಾರ ಮುಗಿದು ಹೋಗುತ್ತೆ, AmitShah ಅವರು ಪ್ರಧಾನಮಂತ್ರಿ ಆಗಿಬಿಡ್ತಾರೆ, ಅವರಿಗೆ ತೊಡರ್ಗಾಲ ಆಗ್ತಾ ಇದ್ದಾರೆ ಅಂತೇಳಿ ಯೋಗಿ ಆದಿತ್ಯನಾಥನ್ನು ಕಿತ್ತು ಹಾಕಲಾಗ್ತಾ ಇದೆ. ನೋಡಿ, ಸುಳ್ಳನ್ನು ಪೋಣಿಸುವುದರಲ್ಲಿ ಎಂಥ ನುಸಿ ನಿಸ್ಸೀಮ ಈತ ಅಂತಂದರೆ, ಜನರಲ್ಲಿ ಈ ರೀತಿಯ ನರೇಟಿವನ್ನು, ಜನರಲ್ಲಿ ಈ ರೀತಿಯ ಗೊಂದಲವನ್ನು ಸೃಷ್ಟಿ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂಥ ಆಲೋಚನೆ. ನೋಡಿ, ಆಮ್ ಆದ್ಮಿ ಪಕ್ಷದಿಂದ ಈತ ಹೊರಗಡೆ ಬಂದಾನೆ. ತನ್ನ ಅಭ್ಯರ್ಥಿಗಳ ಬಗ್ಗೆ ಹೇಳಿ, ತನ್ನ ಕೆಲಸಗಳ ಬಗ್ಗೆ ಹೇಳಿ, ತಾನು ಭವಿಷ್ಯದಲ್ಲಿ ಈ ದೇಶವನ್ನು ರೂಪಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಹೇಳಿ, ಪಂಜಾಬ್ದಲ್ಲಿ ತಾನು ಮಾಡುವ ಕೆಲಸಗಳ ಬಗ್ಗೆ ಹೇಳಿ, ಅದ್ಯಾವುದನ್ನೂ ಮಾತನಾಡಲಾರದೆ ಇಡೀ ಭಾಷಣದಲ್ಲಿ ನಂಜು ಕಾರುವುದನ್ನು ಬಿಟ್ಟರೆ, ವಿಷ ಕಕ್ಕುವುದನ್ನು ಬಿಟ್ಟರೆ ಬೇರೆ ಏನನ್ನೂ ಈ ಮನುಷ್ಯ ಮಾಡಲಿಲ್ಲ. ತುಂಬ ಸುದೀರ್ಘವಾಗಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.